ನಮಸ್ಕಾರ ಎಲ್ಲರಿಗೂ, welcome back to my channel.
ನಮಸ್ಕಾರ.
ಇವತ್ತು ನಾವು ಮಹಾರಾಜ ಭೋಗ್ ಅನ್ನೋ ಹೋಟೆಲ್ಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಅನ್ಲಿಮಿಟೆಡ್ ಥಾಲಿ. ಇದು ರಾಜಸ್ಥಾನಿ ಸ್ಟೈಲ್ ಹೋಟೆಲ್. ಸೊ ಅಲ್ಲಿಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ, ಬನ್ನಿ ಹೋಗುವ. ನೋಡು ಶಂಶ್, ನೋಡು.
ಒಂದು
ಬಂದ್ರಾ?
ನಮಸ್ಕಾರ.
ಹಲೋ,
ಎಲ್ಲಿಗೆ ಹೋಗ್ತಾ ಇದ್ದೀರಿ?
ಹೋಗ್ತಿರೋದು ನಾವೀಗ?
I am
ಸಾಕು.
Maharaja ಹೋಗ್ತಾ ಹೋಗ್ತಾ ಇದ್ದೀನಿ.
Maharaja Bhoga Maharaja Bhoga hotel.
ಹ್ಮ್
ಅಲ್ಲಿ ಏನಿದೆ?
ಅಲ್ಲಿ ಕುಲ್ಫಿ ಇದೆ, ಆಮ್ರಸ್ ಇದೆ, ಎಲ್ಲ ಇದೆ.
ನಿಂಗೆ ಯಾವ್ದು ಬೇಕು?
ನಿಂಗೇನು ನಿಂಗೇನು ಇಷ್ಟ?
ನಂಗೆ ಕುಲ್ಫಿ ಬೇಕು.
ನಂಗೆ ಕುಲ್ಫಿ ಮತ್ತೆ ಆಮ್ರಸ್ ಬೇಕು.
ನಂಗೆ ಕುಲ್ಫಿ ಮಾತ್ರ ಬೇಕು.
ಪನ್ನೀರ್ ಬೇಡವಾ? ಪನ್ನೀರ್.
ನಂಗೆ ಪನ್ನೀರ್ ನಂಗೆ ಪನ್ನೀರ್ ಮತ್ತೆ ಆಮ್ರಸ್ ಮತ್ತೆ ಚಪಾತಿ ಮತ್ತೆ ಪೂರಿ ಮತ್ತೆ ಕುಲ್ಫಿ ನಂಗೆ ಬೇಕು.
ಚಪಾತಿ.
ನಂಗೆ ಕುಲ್ಫಿ ಮತ್ತೆ ಚಪಾತಿ ಮತ್ತೆ ಪನ್ನೀರ್ ಸಾಕು.
ಸಾಕಾ? ಈ ಹೋಟೆಲ್ ಇರುವುದು ದುಬೈಯಲ್ಲಿ. ಹೋಟೆಲ್ ಒಳಗಡೆ ಹೋಗುವಾಗ ಎಂಟ್ರೆನ್ಸಲ್ಲೇ ಇಲ್ಲಿ ಪಾನಿಪುರಿ ಸ್ಟಾಲ್ ಇಟ್ಟಿದ್ದಾರೆ. ಇದು ಕಾಂಪ್ಲಿಮೆಂಟರಿ, ಎಷ್ಟು ಬೇಕಷ್ಟು ತಿನ್ಬೋದು. ನಾವಿದ್ದಿದ್ದು ಮಕ್ಕಳನ್ನು ಸೇರಿಸಿ ಆರು ಜನ. ಹಾಗೆ ನಮಗೆ ಅಂತಾನೆ ಒಂದು ಟೇಬಲ್ ಖಾಲಿಯಾಗಿತ್ತು. ಕೆಲವರಲ್ಲಿ ನಿಂತಿದ್ರು ನಮಗಿಂತ ಮುಂಚೆನೆ. ಅವರು ಕೆಲವರಿಗೆ ನಾಲ್ಕು ಸೀಟಿದು ಬೇಕಿತ್ತು, ಕೆಲವರಿಗೆ ಒಂಬತ್ತು ಸೀಟಿದು ಬೇಕಿತ್ತು. ಹಾಗೆ ಇದು ನಮಗೆ ಸಿಕ್ತು. ಇಲ್ಲಾಂದರೆ ಕೆಲವೊಮ್ಮೆ ವೆಯ್ಟ್ ಮಾಡಬೇಕಾಗ್ತದೆ. ಅಂದರೆ ಇಲ್ಲಿ ತುಂಬ ರಶ್ ಇರ್ತದೆ ಹೋಟೆಲಲ್ಲಿ ಮಧ್ಯಾಹ್ನ ಹೊತ್ತಿಗೆ ಬಂದರೆ. ಹೋದ ಕೂಡಲೇ ಈ ಥರ ಜಗ್ ಮತ್ತು ಸಿಂಕ್ ಥರ ತಗೊಂಡು ಬಂದು ಕೈ ತೊಳಿಲಿಕ್ಕೆ ನೀರು ಕೊಡ್ತಾರೆ. ಇಲ್ಲಿ ಪ್ಲೇಟ್ಸ್ ಆಲ್ರೆಡಿ ಇಟ್ಟಿರ್ತಾರಲ್ವ, ಅದ ನಂತರ ಒನ್ ಬೈ ಒನ್ ಬಂದು ಅವರ ಐಟಮ್ಸ್ ಎಲ್ಲ ಸರ್ವ್ ಮಾಡ್ತಾರೆ. ನಮ್ಮ ಮಕ್ಕಳು ತುಂಬ ಚಿಕ್ಕವರಾಗಿದ್ದರಿಂದ ಇವರಿಗೆ ಥಾಲಿ ಪ್ಲೇಟ್ ಕೊಡಲಿಲ್ಲ. ಒಂದು ಪ್ಲೇಟ್ ಮತ್ತು ಎರಡು ಬೌಲು, ಸಪ್ರೇಟ್ ಬೌಲ್ ತಗೊಂಡು ಬಂದು ಅದರಲ್ಲಿ ಕೊಟ್ಟರು. ಮತ್ತು ಪೇಮೆಂಟ್ ಕೂಡ ಮಕ್ಕಳಿಗೆ ಇರಲಿಲ್ಲ, ನಮ್ಮದು ದೊಡ್ಡವರಿಗೆ ಮಾತ್ರ. ಮೊದಲಿಗೆ ಸ್ಟಾರ್ಟರ್ಸ್ ಆಗಿ ಇವರದ್ದು ಒಂದು ಬೋಂಡ ಥರ ಇತ್ತು, ಆಮೇಲೆ ಢೋಕ್ಲಾ ಮತ್ತು ಇನ್ನೊಂದು ಚಾಟ್. ತುಂಬ ಒಳ್ಳೆದಿತ್ತು, ಮೂರು ಕೂಡ ಟೇಸ್ಟಿ ಆಗಿತ್ತು. ಖಾರ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ಮಕ್ಕಳು ಆರಾಮ್ಸೆ ತಿನ್ಬೋದು. ಕುಡಿಲಿಕ್ಕೆ ಮಜ್ಜಿಗೆ ಕೊಟ್ಟಿದ್ದರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿಯ ಒಂದು ವಿಶೇಷ ಅಂತ ಹೇಳಿದರೆ, ಇಲ್ಲಿ ಯಾವುದೇ ಪ್ಲಾಸ್ಟಿಕ್ ಬಾಟಲ್ಸ್ ಯೂಸ್ ಮಾಡಿರಲಿಲ್ಲ, ಎಲ್ಲ ಗ್ಲಾಸಿನ ಬಾಟಲೇ ಇತ್ತು. ನೀರು ಕೂಡ ಗ್ಲಾಸ್ನ ಬಾಟ್ಲಿಯಲ್ಲೇ ಇಟ್ಟಿದ್ದರು. ಈ ಹೋಟೆಲಲ್ಲಿ ಒಂಥರ ಹೋಮ್ಲಿ ಫೀಲ್ ಇತ್ತು. ಅಂದರೆ ಊಟ ಬಡಿಸುವವರು ತುಂಬ ಪ್ರೀತಿಯಿಂದ ಬಡಿಸ್ತಾ ಇದ್ದರು. ಪುನಃ ಪುನಃ ಬಂದು ಬೇಕಾ ಅಂತ ಕೇಳಿ ಕೇಳಿ ಬಡಿಸ್ತಾ ಇದ್ರು. ಇಶಾನ್,
ನಂಗೆ
ನಿನ್ಗಿಲ್ಲ ಪ್ಲೇಟ್, ಇಲ್ಲ, ನೋ ಪ್ಲೇಟ್.
ನಂಗೆ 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 ನಮ್ ನಮ್ಗೆ ಸಣ್ಣ ಮಕ್ಕಳು ಕೊಡ್ತಾನೆ.
ಬರ್ತದೆ, ಬರ್ತಾನೆ.
ಕೊಡ್ತಾನೆ.
ಕೊಡ್ತಾರೆ.
ಕೊಡ್ತಾರೆ.
ಪುಷ್ಪರ ಕೋರ್ನಕ. ಹೇಗುಂಟು? ಏನದು? ವೆಜಿಟೇಬಲ್.
ಸೂಪರ್ ಇದೆ ನಂಗೂ. ಸೂಪರ್ ಇದೆ.
ಹ್ಮ್.
ನಮ್ಗೆಲ್ಲಕ್ಕೆ ಚಂದ.
ಸಮೋಸ, ಸಮೋಸ ಶೆಸ್. ಡೋಕ್ಲಾ ಕಚಸ.
ನಂಗೆ ಪನೀರ್ ಬೇಕು. ಅದು ನಂಗೆ ಪನೀರ್ ಬೇಕು.
ತುಂಬ ಫುಡ್ ಬಡಿಸಿ ವೇಸ್ಟ್ ಕೂಡ ಮಾಡಲ್ಲ ಇವರು. ಚಿಕ್ಕ ಚಿಕ್ಕ ಬೌಲ್ ಥರ ಇಟ್ಟಿದ್ದಾರೆ. ಆ ಬೌಲಲ್ಲಿ ಒಂದು ಒಂದರಿಂದ ಎರಡು ಸ್ಪೂನಷ್ಟು ಸಾಂಬಾರು ಹಿಡಿತದೆ. ಮೇನ್ ಕೋರ್ಸಲ್ಲಿ ಮೊದಲು ಚಪಾತಿ, ಪೂರಿ ಮತ್ತು ಆಲೂ ಪರೋಟ ಇತ್ತು. ಅದಾದಮೇಲೆ ರೈಸ್ ಐಟಮಲ್ಲಿ ಸೋಯಾ ಚಂಕ್ಸ್ ಬಿರಿಯಾನಿ ಮತ್ತು ಕಿಚಡಿ ಇತ್ತು. ಅದರಲ್ಲಿ ಸೋಯಾ ಚಂಕ್ಸ್ ಬಿರಿಯಾನಿ ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ, ಆದರೆ ಕಿಚಡಿ ತುಂಬ ಸೂಪರ್ ಇತ್ತು.
ಪನೀರ್ ಪರಾಠ. ಹಾಗಾದ್ರೆ ಪನೀರ್ ಪರಾಠ
ಹಾ, ಕಶಸ್ ಹೇಗೆ ಹೇಗಿದೆ?
ಸೂಪರ್ ಇದೆ. ಪನೀರ್ ಮತ್ತೆ ಪನ್ನೀರ್ ಪರಾಠ ಸೂಪರ್ ಇದೆ. ಮತ್ತೆ ಆಮ್ಲೆಟ್.
ಇದೇನದು ಕೈಯಲ್ಲಿರೋದು?
ಇದು ಪನ್ನೀರ್.
ಪನ್ನೀರಲ್ಲ ಅದು.
ಇದು ಇದು ವೆಜಿಟೇಬಲ್ ಬೋಂಡ.
ಹೇಗುಂಟದು?
ಚೆನ್ನಾಗಿದೆ.
ಸೂಪರಾ? ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಯಾವ್ದು ಇಷ್ಟ ಆಯ್ತು ತುಂಬಾ?
ವೆಜಿಟೇಬಲ್ ಬೋಂಡ, ಆಮ್ರಸ್, ಪೂರಿ, ಚಪಾತಿ, ಪನ್ನೀರ್ ಪರಾಠ ಮತ್ತೆ ಪನ್ನೀರ್.
ಯಾವ್ದು ಇಷ್ಟ ಆಯ್ತು?
ನಂಗೆ ಪೂರಿ, ಆಮ್ರಸ್ ಮತ್ತೆ ಪನ್ನೀರ್ ಮತ್ತೆ ಚಪಾತಿ.
ಹ್ಮ್ ನಿಮ್ಗೆ ಯಾವ್ದು ಇಷ್ಟ ಆಯ್ತು? ನಿಮ್ಗೆ?
ಆಮ್ರಸ್ ಸೂಪರ್ ಇತ್ತು ಫಸ್ಟ್. ಮತ್ತೆ ಎಲ್ಲ ಒಳ್ಳೆದು.
It's my favorite.
Paneer ಸಹ ರಾಜ್ಮಾ ಎಲ್ಲ ಒಳ್ಳೆದಾಗಿದೆ.
ಅರೆ ಪ್ರಶಾಪ.
ನಿಮ್ಗೆ?
ರಗಡ ಪ್ಯಾಟೀಸ್ ಸೂಪರ್ ಇದೆ.
ಮತ್ತೆ?
ಎಲ್ಲ ಚೆನ್ನಾಗಿದೆ.
ಕ್ಯಾ ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿದೆ. ರಗಡ ಪ್ಯಾಟೀಸ್ ಮತ್ತೆ ಪನ್ನೀರ್ ಕರಿ ಮತ್ತೆ ಬೆಂಡಿ ಪಲ್ಯ ಎಲ್ಲ ಸೂಪರ್ ಇದೆ.
Shivansh, Shivansh, in this glass is amras.
ನೈ ಜಿ, thank you.
ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ನಮಗೆ ಎಲ್ಲ ಇಷ್ಟ. ನಮಗೆ ಊಟ ಸಿಕ್ಕಿದ್ರೆ ಆಯ್ತು.
My father took
ಏನ್ ಇಷ್ಟ ಆಯ್ತು ನಿಮ್ಗೆ?
ಸೂಪರ್, ಎಲ್ಲ ಸಹ ಒಳ್ಳೆದುಂಟು. ಆಮ್ರಸ್ ತುಂಬಾ ಚಂದ ಉಂಟು. ಅದಕ್ಕೆ ಮಿಕ್ಸ್ ಸಕ್ಕರೆ ಎಂತ ಸಹ ಹಾಕ್ಲಿಲ್ಲ ಅನ್ಸ್ತದೆ. ಖಾಲಿ ಮ್ಯಾಂಗೋ ಮತ್ತೆ ಸಾರಿ ಮ್ಯಾಂಗೋ ಪ್ಯೂರಿ ಮಾಡಿ ಕೊಟ್ಟಿದ್ದಾರೆ. ಮತ್ತೆ ಮ್ಯಾಂಗೋ ತುಂಬಾ ಸ್ವೀಟ್ ಇದೆ. ಇದು ಇವರ ಸ್ಪೆಷಲ್ ಸ್ವೀಟ್ ರಸ್ಮಲಾಯ್ ಇರುತ್ತಲ್ಲ, ಡ್ರೈ ಮಾಡಿ ಅದನ್ನು ಅದರ ಮೇಲೆ ಚಾಕ್ಲೇಟ್ ಇಟ್ಟು ಕೊಟ್ಟಿದ್ರು. ಇದು ಸ್ವಲ್ಪ ಓವರ್ ಸ್ವೀಟ್ ಇತ್ತಂತಲೇ ಹೇಳ್ಬೋದು. ಯಾರಿಗೆ ಸ್ವೀಟ್ ಇಷ್ಟವೋ ಅವರಿಗೆ ಇಷ್ಟ ಆಗುತ್ತೆ. ಆದರೆ ನನಗೆ ಅಷ್ಟೊಂದು ಸ್ವೀಟ್ ಇಷ್ಟ ಇಲ್ಲ, ಆದ ಕಾರಣ ನನಗೆ ಅಷ್ಟೊಂದು ಇಷ್ಟ ಅಂತ ಆಗಲಿಲ್ಲ.
Will saving the earth. I will join you with saving the earth. I will join. I will join, right? I will even join to save the earth.
ಊಟ ಎಲ್ಲ ಮಾಡಿ ಆದಮೇಲೆ ಕುಲ್ಫಿ ಇತ್ತು. ಕುಲ್ಫಿ ತುಂಬ ಚೆನ್ನಾಗಿತ್ತು. ಇದು ತುಂಬ ಸ್ವೀಟ್ ಇರಲಿಲ್ಲ, ಆದ ಕಾರಣ ನನಗೆ ಇಷ್ಟ ಆಯಿತು. ಫ್ಲೇವರ್ ಯಾವುದು ಅಂತ ನನಗೆ ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ, ಬಟ್ ಚೆನ್ನಾಗಿತ್ತು. कशी असतं कुल्फी शिवम? खाऊन सांग. ಹೇಗಿದೆ ಕುಲ್ಫಿ? ಇಶು, ಹೇಗಿದೆ ಕುಲ್ಫಿ?
Super ಇದೆ.
ಏನು ತಿಂತಿದ್ದೀರಾ?
ಇದಕ್ಕೆ ಕುಲ್ಫಿ ಅಂತ ಹೇಳ್ತಾರೆ.
ಹೌದಾ?
ಹೆಸರಿಟ್ಟದ್ದು ಯಾರಂತ ಗೊತ್ತಿಲ್ಲ.
ಎಂತ ಎಂತ ಯಾಕೆ ನಗು ಎಂತ?
ಕುಲ್ಫಿ ತಿನ್ನುವಾಗ ನಗ್ಬಾರ್ದಾ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ
ಬಳ ಕುಲ್ಫಿ ಕಾವು ಚಂಗ.
ಹಾಯ್.
ಆಮೇಲೆ ತಿಮ್ಮಿದನ್ ಕುಲ್ಫಿ
ಕುಲ್ಫಿ ಚೆನ್ನಾಗಿದೆ ಮತ್ತೆ ಆಮ್ರಸ್ ಮತ್ತೆ
ಕುಲ್ ಕುಲ್ಫಿ ನೀರಾಗ್ತಾ ಇದೆ, ಕುಲ್ಫಿ ನೀರಾಗ್ತಾ ಇದೆ.
ಕುಲ್ಫಿ ಚೆನ್ನಾಗಿದೆ.
ತಿನ್ನು ತಿನ್ನು ಬೇಗ.
ಆ ಬಿಗ್ ಬೈಟ್.
ಇನ್ನು ಮೂರು ಕುಲ್ಫಿ ನಾಯ.
ಲಾಸ್ಟ್ ಸಾಂಗ. ಲಾಸ್ಟ್
कुल्फी दे दीजिए एक.
ಲಾಸ್ಟ್.
ಈ ಅನ್ಲಿಮಿಟೆಡ್ ಥಾಲಿ ಎಲ್ಲ ತುಂಬ ಯಾರು ತಿನ್ನುವ ಕೆಪಾಸಿಟಿ ಇದೆ ನೋಡಿ, ಅವರಿಗೆ ವರ್ತ್ ಗಿವಿಂಗ್ ಅಂತ ಹೇಳ್ಬೋದು. Per person fifty nine dirhams ಆಗುತ್ತೆ ಈ ಥಾಲಿಗೆ.
ಹೇಗೆ ಹೇಗಿದೆ ನಿಮ್ಮ ಫೀಲಿಂಗ್?
ನಡೆದುಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗ್ತದೆ. ಮೂಗಿನ ಮೂಗಿನ ತನಕ ತಿಂದಾಯ್ತು.
ಎತ್ತಿನ ಎತ್ತಿನ ಗಾಡಿ ತರಬೇಕಾ?
ಅಂದ್ರೆ ಒಳ್ಳೇದಿತ್ತು, ಬರುದಿಲ್ಲ ಒಳಗೆ.
ತಿಂದದ್ದು ಫುಲ್ ಓವರ್ಲೋಡ್ ಆಗಿತ್ತು. ಆದರೆ ಪಾನಿಪುರಿ ನೋಡಿದ ತಕ್ಷಣ ಒಂದಾದರೂ ತಿನ್ನುವ ಅಂತ ಅನಿಸಿತು ನನಗೆ. ಪಾನಿಪುರಿ ಅಂತ ಹೇಳಿದರೆ ನಂದು ಅಷ್ಟು ಫೇವ್ರೆಟ್.
ನನ್ನ ತಕೊಳ್ಳಿ ಬೇಜಾರು.
ಕಶ್ ಕಶಿ ಯಾವೇ ಸೋಣ ಹೋದ ಕೊಂಡು ಹೋದ ಅಂದರೆ ಹೀಗೆ.
ಕೊಂಡು ಅಲ್ಲ, ಅದು ಮಾ ಇದ್ದದ್ದು ಒಂದು ತಿಂದದ್ದು ಅಷ್ಟೇ,
ಮಕ್ಕಳದ್ದು
ಹಾಂ,
ಎಲ್ಲರಿಗೆ ಕೊಟ್ಟದ್ದು ಒಂದೊಂದೇ, ಮತ್ತೆ ಪುನಃ
ತಿನ್ನು
ಮೂರು ಮೂರು
ಪುನಃ ತಕೊಂಡು.
ತಿನ್ನು, ನೀರು ನೀರು ಆಯ್ತು, ನೀರು ಆಯ್ತು, ನೀರು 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 ನೀರು.
ತಿಂದಿದ್ದಾರೆ ಅವರು, ಮೂರು ಮೂರು.
ಛೀ,
Mama, dustbin.
ಇದು ನಿನ್ನ ಮಗ ಬೆಟ್ಟಿದ್ದು.
ಆಯ್ತು ಮಾರ್ರೆ.
ಮಕ್ಷಿ ಮಕ್ಷಿ ಸೀಟಾರ್
You go, I will. You go.
ಅಲ್ಲಿ ಮಹಾರಾಜ, ಇಲ್ಲಿ Bhog.
I will come when I like.
आणि कुल्फी घेतला पळा.
ಹೇಗುಂಟು ಹೊಟ್ಟೆದು ಕಂಡೀಷನ್?
ಹೊಟ್ಟೆ ಇಲ್ಲಿ ತನಕ ಬಂದಿದೆ ಊಟ ಮಾಡಿದ್ದು.
ಇನ್ನು ಊಟದ ವಿಷಯ ತೆಗಿದ್ರೆ ಆಗುದಿಲ್ಲ.
ನಂಗೆ ಊಟ ವಿಷಯ ಚೆನ್ನಾಗಿದ್ದೀನಿ.
ತುಕ್ತಿಟ್ಲೇ ಹುಚ್ಚು, ಚೆನ್ನಾಗಿದ್ದೀನಿ, ಚೆನ್ನಾಗಿದೆ.
ಚೆನ್ನಾಗಿದ್ದೀನಿ.
ನವ
ಯಶೋ ಆಮ್ರಸ್ ಖಾಲಿ ಮಾಡ್ದೆ ಅಲ್ಲ?
ಇಲ್ಲ, ನಾನು ಖಾಲಿ ಮಾಡಿದ್ದು.
ಹೌದು, ನಾನು.
ಆಮ್ರಸ್
ಹೌದು, ಈಶಾನ್ ಒಂದು ಬಟ್ ಒಂದು ಲೋಟ ತಕೊಂಡಿದ್ದು ಮಾತ್ರ ಅವನ್ ತಿಂದದ್ದು.
ಖಾಲಿ ಮಾಡಿದ್ದು ನಾವು.
ಆ ಮತ್ತೆ ಎಂತ ಇಲ್ಲ ತಿಂದದ್ದು.
ಶಿವಾಂಶ ನಿದ್ದೆ ಮಾಡ್ತಾ ಇದ್ದಾನೆ ಅಲ್ಲ?
ಮಹಾರಾಜ ಭೋಗ್ ಹೋಟೆಲ್ನ ಲೊಕೇಶನನ್ನು ನಾನು ಕಮೆಂಟಲ್ಲಿ ಹಾಕಿ ಪಿನ್ ಮಾಡಿರ್ತೇನೆ. ಯಾರಾದರೂ ಹೋಗದೇ ಇರುವವರಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಖಾರ ಇಷ್ಟಪಡುವವರಿದ್ದರೆ ಅವರಿಗೆ ಸ್ವಲ್ಪ ಡಿಸಪಾಯಿಂಟ್ ಆಗ್ಬೋದು.
ನಿಮಗೆ ನಾನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Subscribe ಮಾಡಿ.